ರೈತರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ ಎಂದು ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ನಾಗೇಶ್ ಎನ್ ಆರೋಪಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ರೈತರ ಗೋಳನ್ನು ಕೇಳುವವರು ಯಾರೂ ಇಲ್ಲದಂತಾಗಿದೆ ಎಂದರು. ರೈತರ ಪರ ಕಾಳಜಿ ವಹಿಸದ ಸರ್ಕಾರ ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಕಬ್ಬು ಬೆಳೆಗಾರರ ಗೋಳು ಅರಣ್ಯ ರೋದನವಾಗಿದ್ದು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಕೈಯಲ್ಲಿ ಸರ್ಕಾರ ಇದ್ದು ಸಕಾಲದಲ್ಲಿ ಕಬ್ಬು ಬೆಳೆಗಾರರಿಗೆ ಹಣವನ್ನು ಪಾವತಿಸುತ್ತಿಲ್ಲ. ಆದರೆ ಜನಪ್ರತಿನಿಧಿಗಳ ಆದಾಯ ಮಾತ್ರ ಏರುತ್ತಲೇ ಇದೆ ಎಂದು ಆಪಾದಿಸಿದರು. ಸರ್ಕಾರದ ಖಜಾನೆ ಖಾಲಿಯಾಗಿದ್ದು, ರಾಜ್ಯದ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸಲು ಅಸಮರ್ಥವಾಗಿದೆ. ಅಲ್ಲದೆ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳು ನಡೆಯುತ್ತಿದ್ದು, ಅದನ್ನು ತಡೆಗಟ್ಟುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿದರು. ಇದೇ ಸಮಯದಲ್ಲಿ ಇದೇ ಸಮಯದಲ್ಲಿ ಪಕ್ಷದ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರಾದ ವಾಣಿ ಎನ್ ಶೆಟ್ಟಿ ಮಾತನಾಡಿ, ಕಬ್ಬು ಬೆಳೆಗಾರರ ಸಂಕಷ್ಟಕ್ಕೆ ಸರ್ಕಾರವೇ ನೇರ ಹೊಣೆಯಾಗಿದೆ. ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಕ್ಕು ಸಕ್ಕರೆ ಕಾರ್ಖಾನೆಗಳು ನಲುಗುತ್ತಿವೆ ಎಂದು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಲಕ್ಷ್ಮೀ ಗೌಡರ್, ಪ್ರಕಾಶ್ ಜಿ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು.
ಕೆಲವು ಸಾರಾಂಶಗಳು ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಥ ವಿಚಾರ. ಒಂದು, ಕಾಂಗ್ರೆಸ್ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ನಾವು ಬಂದ ಮೇಲೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀವಿ ಅಂತೇಳಿ ಒಂದಷ್ಟು ಭರವಸೆಯನ್ನು ಕೊಟ್ಟಂಥದ್ದು ರೈತರಿಗೆ. ಇತ್ತೀಚಿನ ದಿನಗಳಲ್ಲಿ ಗೊಬ್ಬರದ ಯಾವ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಪ್ರಾರಂಭ ಮುಂಗಾರು ಪ್ರಾರಂಭ ದಿನದಂದು ಇವರು ಗೊಬ್ಬರ ಶಾರ್ಟೇಜು, ಗೊಬ್ಬರ ನಮಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸರ್ಕಾರದ ಒಂದು ಹೊಣೆಗೇಡಿತನವನ್ನು ಅವರಿಗಾಗಲೇ ಪ್ರದರ್ಶನ ಮಾಡ್ತಾರೆ. ನಾವು ಕೇಳ್ತಾ ಇರೋದು, ಸರ್ಕಾರ ಮುಂಗಾರಿಗಿಂತ ಮುಂಚಿತವಾಗಿ ತಾವು ಎಷ್ಟು ಎಕರೆಗಳಲ್ಲಿ ರಾಜ್ಯದಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ, ಎಷ್ಟು ಎಕರೆಗಳಲ್ಲಿ ನಾವು ಇವತ್ತು ಯಾವ ಯಾವ ಫಸಲುಗಳನ್ನು ಬೆಳೀತಾ ಇದ್ದೀವಿ, ಯಾವ ಯಾವ ಭಾಗಕ್ಕೆ ಎಷ್ಟು ರಸಗೊಬ್ಬರ ಬೇಕಾಗಿದೆ, ಎಷ್ಟು ಬೀಜ ಬಿತ್ತನೆ ಬೇಕಾಗಿದೆ ಎನ್ನುವಂಥದ್ದನ್ನ ಕೇಂದ್ರ ಸರ್ಕಾರಕ್ಕೆ ಅಲ್ಲಿರುವಂಥ ಸಂಬಂಧಪಟ್ಟಂತ ಸಚಿವರಿಗೆ ಅವರು ಕೊಡಬೇಕಾಗಿದೆ.
ರೈತರನ್ನ ನಾವು ತುಳಿದು ಬೆಳಿಬೇಕು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ರೈತರ ಮಕ್ಕಳು ಬೇಕಾದ್ರೆ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, D C, A C ಏನ್ ಬೇಕಾದ್ರೂ ಆಗ್ಬೋದು. ಆದರೆ D C, A C, engineer, doctor ಮಕ್ಕಳು ರೈತರಾಗಿರುವ ಉದಾಹರಣೆ ಕಮ್ಮಿ ಇದೆ. ನಮ್ಮ ಹೋರಾಟ ಇಷ್ಟೇ, ಜನತಾ ಪಾರ್ಟಿ ಎಲ್ಲೇ ರೈತರಿಗೆ ತೊಂದರೆ ಆದ್ರೂ ನಾವು ಅವರ ಬೆಂಬಲವಾಗಿ ನಿಲ್ಲೋದಕ್ಕೆ ಪ್ರತಿಯೊಂದು ಕಡೆ ರೈತ ಪರವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಖಂಡಿತವಾಗಿಯೂ ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಬರೀ ಮಾತಿನಲ್ಲಿ ಪ್ರಮಾಣ ವಚನದಲ್ಲಿ ರೈತರನ್ನ ನೀವು ವಿಶ್ವಾಸಕ್ಕೆ ತಗೊಳ್ಳೋದಲ್ಲ, ಹೇಳಿರುವಂತಹ ಮಾತುಗಳನ್ನ ನಡೆಸ್ಕೊಡ್ಬೇಕು, ಅದು ಮುಖ್ಯ. ಯಾಕಂದ್ರೆ ಹೈನುಗಾರಿಕೆಯಲ್ಲಿ ಹೆಣ್ಮಕ್ಳುಗಳು ಎಷ್ಟು ಜನ ಇದ್ದಾರೆ, ನಿಜವಾಗ್ಲೂ ಇದು ಹೊರೆ ಆಗತ್ತೆ. ರೈತರನ್ನ ಕುಗ್ಗಿಸೋ ಕೆಲಸ ಏನಕ್ಕೆ ಮಾಡ್ತಾ ಇದ್ದಾರೆ ಅವ್ರು?
ಪ್ರಸ್ತುತ ಚರ್ಚೆಯಲ್ಲಿರುವಂತಹ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಸರ್ಕಾರ ಯಾವುದೇ ತರಾತುರಿಯ ನಿರ್ಧಾರ ತೆಗೆದುಕೊಳ್ಳಬಾರದು. ಜನಗಣತಿಯ ಅಂಕಿ ಅಂಶಗಳು ಸಂಪೂರ್ಣವಾಗಿ ನಿಖರವಾಗಿರುವುದು ಅಗತ್ಯವಿದೆ.
ಜನಸಂಖ್ಯೆ
ಈ ಮೂಲಕ ಒಂದು ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಯಾವುದೇ ರೀತಿಯ ಅನ್ಯಾಯ ಅಥವಾ ಲೋಪ ಸಂಭವಿಸದಂತೆ ನೋಡಿಕೊಳ್ಳಬೇಕು ಎಂದು ಭುವಿ ಗುರುಪೀಠದ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ತಿಳಿಸಿದ್ದಾರೆ.
ಜನಸಂಖ್ಯೆ ಒಂದು ಕೋಟಿ ಜನಸಂಖ್ಯೆನೇ
ಅವರು ನವನಗರದ ತಮ್ಮ ಪೀಠದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರ ಹನ್ನೊಂದರ ಕೇಂದ್ರ ಜಾತಿ ಗಣತಿ ಪ್ರಕಾರ ಶೇಕಡ ನಾಲ್ಕು ಪಾಯಿಂಟ್ ಏಳರಷ್ಟು ಭುವಿ ಸಮುದಾಯದ ಸಂಖ್ಯೆದವರು ತೋರಿಸಲಾಗಿದೆ.
ಈ ಹಿನ್ನೆಲೆ ಚರ್ಚೆಗೆ ಮೊದಲು
ಆದರೆ ಇದು ನಿಖರವೋ ಅಲ್ಲವೋ ಎಂಬ ಬಗ್ಗೆ ಭರವಸೆ ಇಲ್ಲ. ಇಂಥ ಅಸ್ಪಷ್ಟ ಅಂಕಿ ಅಂಶಗಳ ಆಧಾರ ಮೇಲೆ ಮೀಸಲಾತಿ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಸರಿಯಲ್ಲ ಎಂದು ಸರ್ಕಾರಕ್ಕೆ ಸ್ವಾಮೀಜಿ ಸಲಹೆ ನೀಡಿದರು.
ಹಾಗೆ ಇದರೊಂದಿಗೆ ಸರ್ಕಾರ ಕಾದು ಪ್ರಮಾಣಿಸಿ ಬರುವಂತಹ ಕೇಂದ್ರ ಸರ್ಕಾರದ ಒಂದು ವರದಿಯನ್ನು ಕೂಡ, ಅಂಕಿಅಂಶದ ವರದಿಯನ್ನು ತೆಗೆದುಕೊಂಡು, ಯಾಕಂದರೆ ಮೊದಲು ನಮ್ಮ ಜನಸಂಖ್ಯೆ ಐದು ಕೋಟಿ ಇತ್ತು ಈ ಹಿಂದೆ ಗಣತಿ ಮಾಡಿದಾಗ, ಈಗ ಅದು ಆರು ಕೋಟಿ ಎಂಬತ್ತು ಲಕ್ಷ ಆಗಿದೆ, ಅರ್ಥಾತ್ ಹತ್ತತ್ರ ಏಳು ಕೋಟಿ ಆಗಿದೆ. ಅರ್ಥಾತ್ ಎರಡು ಕೋಟಿ ಜನಸಂಖ್ಯೆ ಹೆಚ್ಚಾದ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯು ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ಜನಗಣತಿಯು ಒಂದೇ ಇರೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಶೇಕಡ ಇಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತರಷ್ಟು ಕರ್ನಾಟಕದ ಜನಸಂಖ್ಯೆ ಹೆಚ್ಚಾದಾಗ ಈ ಸಮುದಾಯಗಳ ಸಂಖ್ಯೆನೂ ಕೂಡ ಹೆಚ್ಚಾಗಿರುತ್ತೆ. ಅದರಲ್ಲೂ ಕೂಡ ಕಾಯಕ ವರ್ಗದವರ ಜನಗಳಾಗಿರೋದ್ರಿಂದ ಇವರಿಗೆ ಯಾವುದೇ ಈ ರೀತಿಯಾಗಿರುವಂತಹ ನಾಗರಿಕ ಸಮಾಜದಲ್ಲಿರುವಂತಹ ಪ್ರಬುದ್ಧತೆ ಇರೋದಿಲ್ಲ, ಜನಸಂಖ್ಯೆ ಹೆಚ್ಚಾಗ್ತಾನೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನಿಖರವಾಗಿರುವಂತಹ ಜನಸಂಖ್ಯೆಯನ್ನ ಮತ್ತೊಮ್ಮೆ ಪರಿಶೀಲಿಸುವ ಮೂಲಕವಾಗಿ ಈ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯದ ಸರ್ಕಾರದ ಗುರುತಿಸಿಕೊಳ್ಳುವಂತಹ ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ತರಾತುರಿಯಲ್ಲಿ ಯಾವುದೇ ನಿರ್ಣಯ ಕೈಗೊಳ್ಳದೆ ಎಲ್ಲರೊಂದಿಗೆ ಚರ್ಚಿಸಿ ನಿರ್ಣಯ ಕೈಗೊಳ್ಳಬೇಕೆನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾವೆ. ಒಂದು ವೇಳೆ ಈ ರೀತಿಯಾಗಿರುವಂತಹ ತರಾತುರಿ ಚರ್ಚೆಯನ್ನು ಮಾಡಿದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಮತ್ತೆ ಕಾನೂನಾತ್ಮಕವಾಗಿ ಹಾಗೂ ಸಾರ್ವಜನಿಕವಾಗಿ ಹೋರಾಟಗಳನ್ನು ರೂಪಿಸಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತೇವೆ. ಹಾಗೆ ಮತ್ತೊಮ್ಮೆ ಸರ್ಕಾರ ಕೇಳ್ತಾ ಇದ್ದೇವೆ, ಯಾರು ನಿಮಗೆ ಸರ್ಕಾರ ರಚನೆ ಮಾಡಲಿಕ್ಕೆ ಶಕ್ತಿನ ತುಂಬಿದ್ರು, ಯಾರು ಆಡಳಿತ ಪಕ್ಷವನ್ನ ಹಠಾವೋ ಹಾಗೂ ಬೋವಿ ಬಂಜಾರ ಕೊರಮ ಕೊರಚ ಬಚಾವ್ ಎನ್ನುವಂಥ ಆಂದೋಲನದಲ್ಲಿ ನಿಮಗೆ ಶಕ್ತಿ ತುಂಬಿ ನಲವತ್ತೆರಡು ಕ್ಷೇತ್ರಗಳಲ್ಲಿ ಆಡಳಿತ ಪಕ್ಷದನ್ನ ಸೋಲಿಸಿ ಹೊಸ ಶಾಸಕರನ್ನ ಆಯ್ಕೆ ಮಾಡಲಿಕ್ಕೆ ಮುಖ್ಯ ಪಾತ್ರವನ್ನು ವಹಿಸಿದ್ರು, ಅಂತಹ ಸಮುದಾಯಗಳನ್ನ ನೀವು ಹಠಾವ ಮಾಡಬಾರ್ದು, ಬಚಾವ ಮಾಡಬೇಕೆನ್ನೋದ್ರ ಮೂಲಕವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಮನವರಿಕೆಯನ್ನು ಮಾಡ್ತಾ ಇದ್ದೇನೆ. ನಾಳೆ ಸಚಿವ ಸಂಪುಟದ ಸಭೆಯಲ್ಲಿ ಇದನ್ನ ಸುದೀರ್ಘವಾಗಿ ಚರ್ಚಿಸಿ ಪರಿಶೀಲಿಸಿ ಯಾವ ಸಮುದಾಯಗಳಿಗೆ ಅನ್ಯಾಯವಾಗದಾಗೆ ನೀವು ಇದನ್ನ ಪರಿಶೀಲನೆ ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳ ಸರ್ಕಾರಿ ನೌಕರರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸಾದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಬಳ್ಳಾರಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಆಗಸ್ಟ್ ಒಂಬತ್ತರಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸಮಾರಂಭವನ್ನು ಪದ್ಮಶ್ರೀ ಪ್ರಶಸ್ತಿ ವಿಜೇತ ಆಗಿರುವಂತಹ ಹಾಗೂ ಗೊಂದಳಿ ಜನಪದ ಹಾಡುಗಾರ ಡಾಕ್ಟರ್ ವೆಂಕಪ್ಪ ಅಂಬಾಜಿ ಸುಗತೇಕರ್ ಅವರು ಉದ್ಘಾಟಿಸಲಿದ್ದಾರೆ. ಆರ್ ಎನ್ ಚೇತನ್ ರಾಮ್ ಅವರಿಂದ ಪ್ರೇರಣಾ ನುಡಿ, ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತ ಇದ್ದ ಇರಲಿದ್ದಾರೆ. ಅಧ್ಯಕ್ಷತೆಯನ್ನು ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಸಿಎಸ್ ಷಡಕ್ಷರಿ ವಹಿಸಲಿದ್ದಾರೆ. ಅವಳಿ ಜಿಲ್ಲೆಗಳಿಂದ ನಾಲ್ಕುನೂರ ಹದಿನೈದಕ್ಕೂ ಹೆಚ್ಚು ಮಕ್ಕಳು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಬಳ್ಳಾರಿ ತಿಳಿಸಿದರು.
ಪಾರಿತೋಷಿಕ, ಒಂದು ಸ್ಕೂಲ್ಗೆ ಹೋಗುವಂತ ಬ್ಯಾಗ್, ಹದಿನೈದು ನೂರು ರೂಪಾಯಿ ನಗದು ಬಹುಮಾನ ಮತ್ತು ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀಗಳ ಚರಿತ್ರೆಯನ್ನ ಹೊಂದಿರುವಂತ ಒಂದು ಪುಸ್ತಕವನ್ನು ನಾವು ಅವತ್ತಿನ ದಿವಸ ಕೊಡ್ಮಾಡ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದಂಥ ಸಂಜೀವ ರೆಡ್ಡಿ, ಸತ್ಯರೆಡ್ಡಿ, ವಿಎಲ್ ವಾಲಿಕಾರ್, ಗೋಪಾಲ್ ನೀಲ್ ನಾಯಕ್, ಎಸ್ ಎಸ್ ಸಾರಂಗಮಠ್, ಸುರೇಶ್ ಇಂಜನಗನೇರಿ, ಬಿಟಿ ಕೋವಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಪಾರಿತೋಷಿಕ, ಒಂದು ಸ್ಕೂಲ್ಗೆ ಹೋಗುವಂತ ಬ್ಯಾಗು, ಹದಿನೈದು ನೂರು ರೂಪಾಯಿ ನಗದು ಬಹುಮಾನ ಮತ್ತು ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀಗಳ ಚರಿತ್ರೆಯನ್ನ ಹೊಂದಿರುವಂತ ಒಂದು ಪುಸ್ತಕವನ್ನು ನಾವು ಅವತ್ತಿನ ದಿವಸ ಕೊಡ್ಮಾಡ್ತೇವೆ. ಆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎರಡೂ ಜಿಲ್ಲೆಯ ನೌಕರರು, ಕನಿಷ್ಠ ಮೂರು ಸಾವಿರ ನೌಕರರು ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ನಾವು ಎರಡೂ ಜಿಲ್ಲೆ ಕೂಡಿ ನೆರವೇರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಸುಭಿಕ್ಷ ಸಾವಯವ ಕೃಷಿಕರ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು ಅವ್ಯವಹಾರ ಮಾಡಿದ್ದಾರೆ ಎಂದು ಲಕ್ಷ್ಮೀನಾರಾಯಣ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷ ಸವಿತಾನಂದ ಸ್ವಾಮೀಜಿ ಆರೋಪಿಸಿದ್ದಾರೆ. ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಾವಯವ ಕೃಷಿಕರನ್ನು ಬಳಕೆ ಮಾಡಿಕೊಂಡು ಸುಭಿಕ್ಷ ಸಾವಯವ ಸಂಸ್ಥೆಯ ಅಧ್ಯಕ್ಷರು ಅವ್ಯವಹಾರ ಮಾಡಿ ಮೋಸ ಮಾಡಿದ್ದಾರೆ ಎಂದು ಸ್ವಾಮೀಜಿ ಆರೋಪ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರಾಯಣ್ಣ ಜೋಗಿ ಮತ್ತು ಸುಭಾಷ್ ಸಿರ್ಬೂರ್ ಸೇರಿದಂತೆ ಇತರ ಮುಖಂಡರು ಸಹ ಉಪಸ್ಥಿತರಿದ್ದರು. ಲಕ್ಷ್ಮೀನಾರಾಯಣ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷ ಸವಿತಾನಂದ ಸ್ವಾಮೀಜಿ ಏನಂತ ಆರೋಪ ಮಾಡಿದ್ದಾರೆ, ನೀವೇ ಕೇಳಿ.
ಸಮಸ್ಯೆ ಆಗಿದೆ ಅಂತ ಕೇಳಿದಾಗ ಧಾರಾಳವಾಗಿ ಕೊಟ್ಕೊಳ್ರಿ ಹೋಗ್ರಿ ಅಂತ ಹೇಳಿ ಮಾತಾಡಿದ ಮೇಲೆ ಇವ್ರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಕಾರಣ ಏನು ಅಂದ್ರೆ, ರೈತರ ಹತ್ರ ಸಂಗ್ರಹಣೆ ಮಾಡಿರುವಂತ ಆಹಾರವನ್ನ, ಅಂದ್ರೆ ಪದಾರ್ಥಗಳನ್ನ, ಉದಾಹರಣೆಗೆ ಸಾವಯವದಲ್ಲಿ ಖರೀದಿಯನ್ನ ಮಾಡ್ತಾರೆ. ಖರೀದಿ ಮಾಡಿಕೊಂಡು ವರ್ಷಾನುಗಟ್ಲೆ ರೈತರಿಗೆ ಹಣನೂ ಹಾಕೋದಿಲ್ಲ. ಪ್ರಶಾಂತ್ ಅವರದ್ದು ಗೋಧಿಯನ್ನ ಖರೀದಿ ಮಾಡಿ ಒಂದೂವರೆ ವರ್ಷ ಬಿಟ್ಟ ನಂತರ ಅವ್ರಿಗೆ ಹಣ ಹಾಕಿದ್ದ. ಅದು ಹಣ ಹೇಗೆ ಹಾಕಿದ್ರು ಅಂದ್ರೆ, ನಾವೆಲ್ಲ ಹೋಗಿ ಅವ್ರಿಗೆ ದಬಾಯಿಸಿ ಯಾಕೆ ತಡ ಮಾಡ್ತಾ ಇದ್ದೀರಿ ಏನು ಅಂತ ಸಮಸ್ಯೆ ಕೇಳಿದಾಗ ಸುಭಾಷ್ ಅಣ್ಣವ್ರು ಬಂದು ಅಲ್ಲಿ ಪ್ರಶ್ನೆ ಮಾಡಿದಾಗ ಮಾತ್ರ ಹಣ ಕೊಟ್ರು. ಈ ರೀತಿ ಸಾಕಷ್ಟು ಜನ ರೈತರಿಗೆ ಈ ಸಂಸ್ಥೆಯಿಂದ ಸಮಸ್ಯೆ ಆಗ್ತಾ ಇದೆ. ಆದ್ರೆ ಮೂಲತಃ ಹೇಳ್ಬೇಕು ಅಂದ್ರೆ ಇವರು ಮೂವತ್ತು ಒಂದೂವರೆ ಲಕ್ಷವನ್ನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ಗೆ ಡೊನೇಷನ್ ಅನ್ನಾಗಿ ನೀಡಿರ್ತಾರೆ. ಅಂದ್ರೆ ನನ್ನ ಸಂಸ್ಥೆಗೆ ಡೊನೇಷನ್ ಅಂತ ನೀಡಿರ್ತಾರೆ. ಆದ್ರೆ ನನಗೆ ಹೇಳಿದ್ದು ದಾನ ಕೊಟ್ವಿ ಅಂತ. ಆದ್ರೆ ಸಂಘದ ಅದರಲ್ಲಿರುವಂತ ಷೇರ್ದಾರಿಗೆ ಹೇಳ್ತಾರೆ ವ್ಯಾವಹಾರಿಕವಾಗಿ ಕೊಟ್ಟಿದ್ದೀವಿ, ಬಿಸ್ನೆಸ್ ಕೊಟ್ಟಿದ್ದೀವಿ ಅಂತ ಹೇಳಿ. ಆದ್ರೆ ಯಾವುದೇ ಟ್ರಸ್ಟ್ಗಳು ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಬರುವುದಿಲ್ಲ. ಮತ್ತೆ A T G twelve A act ಪ್ರಕಾರ ಅವರು ಹಣ ಕೊಟ್ಟಿದ್ದಾರೆ, ಅದನ್ನ ನಾವು ಸ್ವೀಕಾರ ಮಾಡಿದ್ದೀವಿ, ಸಂಸ್ಥೆಗೆ ಬಳಸ್ಕೊಂಡಿದ್ದೀವಿ. ಅದಾದ ನಂತರ ಕೆಲವೊಂದು ದಿನಗಳ ನಂತರ, ಆರು ತಿಂಗಳ ಆದ ನಂತರ ಒಂದು ಈ ಎಲ್ಲ ಷೇರ್ದಾರಿಗೆ ಮಾಹಿತಿ ಗೊತ್ತಾದ್ಮೇಲೆ ಅವ್ರೇನ್ ಮಾಡ್ತಾರೆ, ಇದು ರಾಂಗ್ ಟ್ರಾನ್ಸಾಕ್ಷನ್ ಇದೆ, ನಾವು ಹಾಕಿದ್ದು ತಪ್ಪಾಗಿದೆ, ಹಾಗಾಗಿ ಹಣ ಹಿಂದಿರುಗಿಸಿರಿ ಅಂತ ಹೇಳಿ ಒಂದು ಪತ್ರವನ್ನ ನಮಗೆ ಮೇಲ್ ಮುಖಾಂತರ ಕಳಿಸ್ತಾರೆ. ಆದ್ರೆ ಮೇಲ್ ಮುಖಾಂತರ ಕಳಿಸಿದಾಗ್ಲೂ ಕೂಡ ಅವ್ರು ಪೂರ್ಣ ಹಣ ನಮ್ಗೆ ಕೇಳಿಲ್ಲ. ಹದಿನೈದು ಲಕ್ಷ ರೂಪಾಯಿವನ್ನ ನಮ್ಮ ಸಂಸ್ಥೆಯ ಖಾತೆಗೆ ಹಾಕ್ರಿ ಅಂತ ಬರೆದಿದ್ದಾರೆ. ನಂತರ ಅವ್ರಿಗೆ ಮತ್ತೆ ನಾನು ಮೇಲ್ ಮಾಡಿದೆ, ನೀವು ಕೇಳೋದಾದ್ರೆ ಮೂವತ್ತೊಂದೂವರೆ ಲಕ್ಷ ರೂಪಾಯಿ ಕೇಳಬೇಕು, ಆದ್ರೆ ನಾವು A T G twelve A under section ಪ್ರಕಾರ ನಾವು ಹಣ ತಗೊಂಡಿದೀವಿ, ಇದಕ್ಕೆ ನೀವು ಕ್ಲಾರಿಫಿಕೇಶನ್ ಕೊಡ್ರಿ ಅಂತ ಹೇಳಿ ಈಗಾಗಲೇ ನಾಲ್ಕೈದು ತಿಂಗಳಿಂದನೂ ನಾವು ಕೇಳ್ತಾ ಇದೀವಿ. ಅವ್ರು ಯಾವುದೇ ರೀತಿ ಉತ್ತರವನ್ನು ಕೊಡ್ತಾ ಇಲ್ಲ. ನಾವೇನಾದ್ರೂ ಕೇಳಲಿಕ್ಕೆ ಹೋದ್ರೆ ಕರೆಕ್ಟಾಗಿ ಸ್ಪಂದಿಸೋದಿಲ್ಲ. ಆದ್ರೆ ನಮ್ಗೆ ಅನಿಸ್ತಾ ಇರುವಂತದ್ದು, ಈ ಸಂಸ್ಥೆಯಿಂದ ಉತ್ತರ ಕರ್ನಾಟಕದ ರೈತರಿಗೆ ತುಂಬಾ ಅನ್ಯಾಯ ಆಗ್ತದ. ಅದರಲ್ಲಿ ಸಾಕಷ್ಟು ಜನ ಅನ್ಯಾಯ ಆಗಿರುವಂತ ರೈತರು ಇದ್ದಾರೆ.
ಅದಕ್ಕೆ ದೂರನ್ನು ಕೊಟ್ಟರು ಕೂಡ ಅಲ್ಲಿರುವಂತ ಅಧಿಕಾರಿಗಳನ್ನ ಬಳಸ್ಕೊಂಡು ಆ ದೂರನ್ನು ಮುಚ್ಚಾಕ್ಲಿಕ್ಕೆ ಅಥವಾ ಕಂಪ್ಲೇಂಟ್ ಅನ್ನು ಕೂಡ ಕ್ಲೋಸ್ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ವಿಷಯವನ್ನು ಇಟ್ಕೊಂಡು ಪ್ರಶಾಂತ್.